Hi everyone, welcome back to my YouTube channel. ಇವತ್ತು ನಾನು ಮಧ್ಯಾಹ್ನ ಒಂದು ಮೂರು ಕಾಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗಿನೂ ಇವಾಗಷ್ಟೇ ಧನ್ವಿನ ಸ್ಕೂಲಿಂದ ಕರ್ಕೊಬಂದೆ. ಅವಳು ಹೋಗಿ ಫ್ರೆಶ್ ಅಪ್ ಆಗ್ತಿದ್ದಾಳೆ. ಇನ್ನು ನಾನು ಕೂಡ ಮಧ್ಯಾಹ್ನ ಊಟ ಮಾಡಿದ್ದು, ಸ್ವಲ್ಪ ಅಡುಗೆ ಮಾಡಿದ್ದೆಲ್ಲ ಪಾತ್ರೆ ಹಾಗಾಗಿ ಇತ್ತು, ಅದನ್ನು ಸ್ವಲ್ಪ ವಾಶ್ ಮಾಡಬೇಕು. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಡೈಲಿ ಸ್ಕೂಲಲ್ಲಿ ಏನಾದರೂ ಒಂದೊಂದು ಡ್ರಾಯಿಂಗ್ ಮಾಡ್ಕೊಂಬರ್ತಿರ್ತಾಳೆ. ಇವತ್ತೇನೋ ಅವ್ರ ಸ್ಕೂಲಿಂದು ಡ್ರಾಯಿಂಗ್ ಮಾಡ್ಕೊಬಂದಿದ್ದಾಳೆ. ರಾಯಲ್ ಪಬ್ಲಿಕ್ ಸ್ಕೂಲ್ ಅಂತೆ. ಅದರಲ್ಲಿ ಇದು ಅವಳಂತೆ, ಇದು ನಾನಾ? ಒಂದು ಬಾಯಿ ಒಂದು ಗರ್ಲು ಬಿಡಿಸಿದ್ಯಾ? ಹಾಂ, ಅದೇ ಬಾಯ್, ನಾನು ಬಾಯಾ, ನೀನು ಗರ್ಲಾ? ಹಾಂ, ಸರಿ ಇದೆಯಾ.
ಇನ್ನು ಅವಳು ಸ್ಕೂಲಿಂದ ಬಂದಿದ ಮೇಲೆ ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಏನೇನು ಬರ್ಲಿಕ್ಕೆ ಕೊಟ್ಟಿದ್ದಾರೆ ಎಲ್ಲ ಚೆಕ್ ಮಾಡಿ ನೋಡಿ ಎತ್ತಿಡ್ತೀನಿ. ಇನ್ನು ಎಕ್ಸಾಮ್ ಬೇರೆ ಬರ್ತಿದೆ, ಹಾಗಾಗಿ ಸ್ವಲ್ಪ ಅವಳಿಗೆ ಓದಿಸೋ ಸ್ವಲ್ಪ ಜಾಸ್ತಿ ಮಾಡಬೇಕು. ಇನ್ನು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋದಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೆ. ಮಾಮೂಲಿ ಟೈಮಲ್ಲಿ ಕೈಯಲ್ಲೇ ಒಕ್ಕೋತೀನಿ, ಏನಾದರೂ ಇಂಟ್ರೆಸ್ಟ್ ಇಲ್ಲ ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕೋತೀನಿ. ಏನೇ ಆದರೂ ಕೈಲಿ ಒಗ್ದಂಗೆ ಆಗಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ. ಆದ್ರೂ ಒಂದೊಂದು ಸರಿ ಇಂಟ್ರೆಸ್ಟ್ ಇಲ್ಲದಿದ್ದಾಗ ಜಾಸ್ತಿ ಮತ್ತು ದಿವಾನ್ ಕಟ್ಟಿಗೆ ಹಾಕಿದ್ದು ಬೆಡ್ಶೀಟ್ಗಳಿದ್ದರೆ ಅದನ್ನು ವಾಷಿಂಗ್ ಮಿಷಿನಿಗೆ ಹಾಕ್ಬಿಡ್ತೀನಿ. ಇನ್ನು ಈ ಕಡೆ ಸಹ ಪಾತ್ರೆನೇ ಇತ್ತು. ಇನ್ನು ಅವಳಿಗೆ ಬಾಕ್ಸ್ ಎಲ್ಲ ಕೊಟ್ಟು ಕಳಿಸಿರ್ತೀನಲ್ಲ, ಅವನ್ನೆಲ್ಲ ಇತ್ತು, ಅದನ್ನು ವಾಶ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಅವಳು ಸ್ಕೂಲಿಂದ ಬಂದ ತಕ್ಷಣ ಊಟ ಮಾಡೋಕ್ಕೆ ಹೋಗಲ್ಲ, ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡ್ಬಿಡ್ತಾಳೆ. ಇನ್ನು ಮನೇಲಿದ್ದರೆ ತಿಂತಾನೆ ಇರ್ತಾಳೆ ಸ್ನ್ಯಾಕ್ಸ್ನ. ಇನ್ನು
ಇನ್ನು ಮನೆಗೆ ಬಂದ ತಕ್ಷಣ ಇವಳು ಏನಾದರೂ ತಿನ್ನಬೇಕು, ಇಲ್ಲಾಂದ್ರೆ ಅವಳಿಗೆ ಸಮಾಧಾನ ಆಗಲ್ಲ. ಇನ್ನು ಆಮೇಲೆ ಟ್ಯೂಷನ್ಗೆ ಹೋದರೆ ಅಲ್ಲಿ ಹೊಟ್ಟೆ ಹಸಿಯುತ್ತಂತೆ ಅವಳಿಗೆ. ಮಕ್ಕಳೇ ಮಕ್ಕಳೇ ಅಷ್ಟಲ್ವ ಆಟ ಆಡೋದು, ಓದೋದೆಲ್ಲ ಇರುತ್ತಲ್ಲ ಸ್ವಲ್ಪ ಅವರಿಗೆ. ಅಂದರೆ ಯಾವ ಥರ ಅಂದರೆ ಮಕ್ಕಳು ಆಟ ಆಡ್ತಾ ಇರ್ತವೆ, ಅದ್ರ ಜೊತೆಗೆ ಊಟನೂ ಸಹ ಬಿಡುತ್ತೆ, ಅವ್ರಿಗೂ ಶಕ್ತಿ ಬೇಕಲ್ಲ ಆಟ ಆಡಲಿಕ್ಕೆ. ಹಾಗಾಗಿ ಆದರೂ ಏನು ನಮ್ಮ ಮಾತೇನು ಕೇಳಲ್ಲ ಅವರು, ಅವ್ರಿಗೆ ಏನು ಬೇಕು ಅದು ತಿನ್ಕೋತಾರೆ. ನಾವು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟು ಅವ್ರಿಗೆ ಬೇಕಾದಂಥ ಫುಡ್ಗಳನ್ನ ಕೊಡಬೇಕು ಅಷ್ಟೇ.
ಇನ್ನು ಸಂಜೆ ಒಂದು ಫೋರ್ ಓ ಕ್ಲಾಕ್ ಹಂಗೆ ಅವಳನ್ನು ಟ್ಯೂಷನಿಗೆ ಬಿಟ್ಬಿಟ್ಟು ನಾನು ಕೂಡ ವಾಕಿಂಗ್ ಬಂದಿದ್ದೀನಿ. ಸಂಜೆ ಹೊತ್ತು ವಾಕಿಂಗ್ ಬಂದರೆ ಒಂಥರ ಮೈಂಡ್ ಫ್ರೆಶ್ ಅನಿಸ್ತಿರುತ್ತೆ, ಕಾಲಿಗೆ ಸಹ. ಇನ್ನು ನಾನು ಒಂದು ಫೈವ್ ಓ ಕ್ಲಾಕ್ ಹಂಗೆ ಹೋಗಿ ಸಿಕ್ಸ್ ಓ ಕ್ಲಾಕ್ ಹಂಗೆ ರಿಟರ್ನ್ ಬಂದುಬಿಡ್ತೀನಿ. ಇನ್ನು ವಾಕಿಂಗೆಲ್ಲ ಮುಗಿಸ್ಕೊಂಡು ಬರುವಾಗ ಸಹ ಧನ್ವಿನೂ ಕೂಡ ಕರ್ಕೊಂಡು ಬರಬೇಕು. ಬರೋ ದಾರಿಲೇ ಅವಳು ಟ್ಯೂಷನ್ ಕ್ಲಾಸ್ ಇರೋದು, ಹಾಗಾಗಿ ಅವಳನ್ನು ಕರ್ಕೊಂಡು ಮನೆಗೆ ಬಂದುಬಿಡ್ತೀನಿ.
ಇನ್ನು ಮನೆಗೆ ಬಂದ ತಕ್ಷಣ ಆಲ್ರೆಡಿ ಫ್ರೆಶ್ ಅಪ್ ಆಗಿ ಹೋಗಿರ್ತೀನಿ. ಬಂದ್ಬಿಟ್ಟು ಕೈ ಕಾಲು ತೊಳ್ಕೊಂಡು ದೇವ್ರ ದೀಪನ ಹತ್ತಿಸ್ತೀನಿ. ಇನ್ನು ಸ್ವಲ್ಪ ಟೀನ ಕಾಫಿನ ಏನಾದರೂ ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿತಿದ್ದೀನಿ. ಸಂಜೆ ಟೈಮ್ ಏನಾದರೂ ಸ್ವಲ್ಪ ಕುಡಿಬೇಕು ಅನಿಸುತ್ತೆ. ಹೀಗೆ ಹೇಳ್ಬೇಕಂದ್ರೆ ಕಾಫಿ ಟೀ ಕುಡಿದ್ರೂ ಕಷ್ಟನೇ, ಏನು ತಿಂದರೂ ಕಷ್ಟನೇ. ಮುಂಚೆ ಎಲ್ಲ ಹಾಲಿನ ಕಾಫಿನೇ ಎಷ್ಟು ಕುಡಿತಿದ್ವಿ ಅಂದರೆ ಏನೂ ಆಗ್ತಾನೇ ಇರಲಿಲ್ಲ. ಇವಾಗ ಕಾಫಿ ಟೀ ಕುಡಿದ್ರೆ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ. ಆದರೂ ಸಂಜೆ ಟೈಮ್ ಏನಾದರೂ ಒಂದು ಸ್ವಲ್ಪನಾದರೂ ಕುಡಿಬೇಕು ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಟೀನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಅವಳು ಹಾಲು ಬೇಡ ಅಂದ್ಲು. ಒಂದ್ಸರಿ ಬೇಕು ಅಂತಾಳೆ, ಒಂದ್ಸರಿ ಬೇಡ ಅಂತಾಳೆ. ಒಂದೊಂದ್ಸರಿ ಕುಡಿತಾಳೆ, ಒಂದೊಂದ್ಸರಿ ಕುಡಿಯಲ್ಲ. ಬರೀ ಹಾಲಂತೂ ಕುಡಿಯಲ್ಲ ಅವಳು. ಹಾರ್ಲಿಕ್ಸ್ ಏನಾದರೂ ಮಿಕ್ಸ್ ಮಾಡಿಕೊಡ್ಬೇಕು ಅವಳಿಗೆ. ಇನ್ನು ಅವಳು ಕೂಡ ಹಾಲು ಬೇಡ ಅಂದ್ಲು, ಹಾಗಾಗಿ ಅವಳಿಗೇನು ಕೊಡ್ತಾಯಿಲ್ಲ. ಅವಳಿಗೆ ಸ್ವಲ್ಪ ಕೆಮ್ಮು ಕಫ ಎಲ್ಲ ಜಾಸ್ತಿ ಆಗಿತ್ತು. ಇನ್ನು ಹಾಲೆಲ್ಲ ಕುಡಿದ್ರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಅಂತ ಸ್ವಲ್ಪ ಹಾಲನ್ನು ಅವಾಯ್ಡ್ ಮಾಡಿದ್ದೀನಿ ಅವಳಿಗೆ.
ತಲೆ ಉಳಿಯುತ್ತೆ ಅದರಲ್ಲಿ, ಗಲೀಜಾಗಲ್ವಾ?
ಅದು ಅದು ಒಣಗದ್ಮೇಲೆ ಅದಿದೆ, ಅದೊಂಚೂರು ಒಣಗಕ್ಕೆ ಬಿಡ್ಬೇಕು. ಯಾವ ಖಾರ ಆಗ್ತದೆ. ಅದಕ್ಕೆ ಹೇಳಿದ್ ಒಂದು.
ಟೀ ಎಲ್ಲ ಕುಡ್ದಿದ್ದಾಯಿತು. ಇನ್ನು ಅವಳಿಗೆ ಓದ್ಸೋಣ ಅವಳಿಗೆ ಓದ್ಸೋಣ ಅಂತ ಓದಿಸ್ತಾ ಇದ್ದೀನಿ. ಟ್ಯೂಷನಿಗೆ ಕಳ್ಸಿದ್ರು ಮನೇಲಿ ಮತ್ತೆ ಬಂದು ನಾನು ರೀಡ್ ಮಾಡಿಸ್ತೀನಿ. ಸ್ವಲ್ಪ ಈಗಿನ ಮಕ್ಕಳಿಗೆ ಸ್ವಲ್ಪ ಟಫ್ ಇರುತ್ತೆ ಎಲ್ಲನೂ. ಇಂಗ್ಲೀಷು ಇ ವಿ ಎಸ್ ಎಲ್ಲ ಸ್ವಲ್ಪ ಕಷ್ಟ ಇರುತ್ತೆ. ಹಾಗಾಗಿ ಅದನ್ನು ಮನೇಲಿ ಒಂದ್ಸರಿ ನಾವು ರೀಡ್ ಮಾಡಿಸಿದ್ರೆ ಅವ್ರಿಗೆ ಈಸಿ ಆಗುತ್ತೆ ಅಂತ ಅಷ್ಟೇ. ಇನ್ನು ಅವರಿಗೆ ಯಾವ ಥರ ಅಂದರೆ ಮಕ್ಕಳಿಗೆ ನಾವು ಹೇಳ್ಕೊ ಹೇಳ್ಕೊಟ್ಟಿದ್ದೆಲ್ಲ ಆಗಲ್ಲ, ಅವ್ರ ಟೀಚರ್ಸ್ ಏನು ಹೇಳ್ಕೊಟ್ಟಿರ್ತಾರೆ ಅದನ್ನೇ ನಾವು ಹೇಳ್ಕೊಡ್ಬೇಕು. ಏನಾದ್ರು ಮಿಸ್ಸಾಗಿ ಹೇಳ್ಕೊಡ್ತಂದ್ರೆ ಅದು ಹಂಗಲ್ಲ ಹಿಂಗೆ ಅಂತ ನಮಗೆ ಹೇಳ್ಕೊಟ್ಬಿಡ್ತಾರೆ.
ಬೇಕು.
ಹಾಗಾಗಿ ಈಗಿನ ಮಕ್ಳ ಹತ್ರ ಹೆಂಗೆ ಹೇಳ್ಕೊಡ್ಬೇಕು ಅನ್ನೋದೇ ನಮಗೆ ಕನ್ಫ್ಯೂಸ್ ಅನ್ನಿಸ್ತಿರುತ್ತೆ. ಅವಳು ಅವ್ರು ಹೇಳ್ಕೊಟ್ಟಿದ್ದನ್ನು ನಾವು ಕಲಿಬೇಕಾಗಿರುತ್ತೆ ಅಂತ ಟೈಮು ಅಷ್ಟೇ. ಇವಾಗ ಹೇಳ್ಬೇಕಂದ್ರೆ ಆ ಮಕ್ಕಳಿಂದನೇ ನಾವು ತುಂಬ ಕಲಿತಂಗೆ ಆಗ್ತಿದೆ. ಇವಾಗ ನಮ್ಗೆ ಏನೇನು ಗೊತ್ತಿರಲ್ಲ ಅದನ್ನೆಲ್ಲ ಕಲಿತಾ ಇದ್ದೀವಿ. ಇನ್ನು ನೈಟ್ ಊಟಕ್ಕೆ ನಮಗೆ ಸ್ವಲ್ಪ ಅನ್ನ ಸಾಂಬಾರಿತ್ತು. ನನ್ನ ಹಸ್ಬೆಂಡ್ಗೆ ಕಾಳುಗಳು ಮತ್ತು ಸೌತೆಕಾಯಿ ಕ್ಯಾರೆಟು, ಅದ್ರ ಜೊತೆಗೆ ಮೊಟ್ಟೆ ಕೂಡ ಬೇಯಿಸಿದ್ದೀನಿ. ಇನ್ನು ಅವ್ರ ಫ್ರೆಂಡ್ಗಳು ಬಂದ್ರಂತ ಆಟ ಆಡೋಕ್ಕೆ ಆಚೆ ಹೋಗಿದ್ದಾಳೆ. ನಾನು ಜಾಸ್ತಿ ಹೊರಗಡೆ ಬಿಡಲ್ಲ. ಇವರು ಮೇಲ್ಗಡೆ ನಮ್ಮ ಬಿಲ್ಡಿಂಗಲ್ಲೇ ಇರೋದು ಮಕ್ಕಳು, ಮೇಲ್ಗಡೆಯಿಂದ ಆಟ ಆಡ್ಲಿಕ್ಕೆ ಬರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬಂದರೆ ಒಂದು ಒಂದು ಅರ್ಧ ಗಂಟೆ ಹಿಂಗೆ ಕಳಿಸ್ತೀನಿ, ಆಟ ಆಡ್ಕೊಂಬರಲಿ ಅಂತ. ಅದ್ರ ಜೊತೆ ನಾನು ಕೂಡ ನೋಡ್ಕೊತಿರ್ತೀನಿ ಮಕ್ಕಳನ್ನ. ಹೆಂಗೆ ಆದ್ರೂ ಒಬ್ರೊಬ್ರನ್ನೇ ಬಿಡೋಕ್ಕಾಗಲ್ಲ, ಒಂಥರ ಸ್ವಲ್ಪ ಸೇಫ್ಟಿ ಇರಲ್ಲ ಇವಾಗ. ಆಚೆ ಕಡೆ ಹೆಂಗೆ ಬಿಟ್ರು ನೋಡ್ಕೊತಾನೆ ಇರಬೇಕು. ನಾವು ಸುಮ್ಮನೆ ಬಿಟ್ಬಿಟ್ಟು ಕೂತ್ಕೊಂಡ್ರೆ ಆಚೆ ಎಲ್ಲಾರು ಹೋಗ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಾನು ಅವಳನ್ನ ಒಬ್ಬಳನ್ನೇ ಅಂತೂ ಬಿಡೋದಿಲ್ಲ, ನೋಡ್ತಾನೆ ಇರ್ತೀನಿ ಅವಳನ್ನ. ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ, ಆಟ ಆಡೋದನ್ನ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ಕೊತಾ ಇರ್ತೀನಿ. ಸ್ವಲ್ಪ ಏನಾದರೂ ಮಿಸ್ಸಾಗಿ ಬಿದ್ರೂ ಅಷ್ಟೇ ಅವಳು ಸ್ವಲ್ಪ ಈ ಒಂಚೂರು ಏಟಾದ್ರೂ ಅಷ್ಟೇ ದೊಡ್ಡದಾಗಿ ಮಾಡಿಬಿಡ್ತಾಳೆ. ಹಾಗಾಗಿ ಅವಳನ್ನ ಸ್ವಲ್ಪ ಸೇಫ್ಟಿಯಾಗಿ ನೋಡ್ಕೋತೀನಿ ನಾನು. ಇನ್ನು ಊಟಕ್ಕೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಮ್ಮದು ಊಟ ಕೂಡ ಆಯಿತು. ನನ್ನ ಹಸ್ಬೆಂಡ್ ಬರೋದು ಸ್ವಲ್ಪ ಲೇಟ್ ಆಯಿತು. ಒಂಬತ್ತು ಗಂಟೆ ಹಂಗೆ ಬಂದರೆ ಊಟಕ್ಕೆ ಕಾಯ್ತೀವಿ. ಇನ್ನು ಒಂಬತ್ತು ಗಂಟೆ ಮೇಲಾದರೆ ನಾವಿಬ್ಬರು ಊಟ ಮಾಡ್ಕೋತೀವಿ. ಇನ್ನು ಅವ್ರು ಬಂದಮೇಲೆ ಅವ್ರಿಗೆ ಊಟ ಹಾಕ್ಕೊಡ್ತೀನಿ. ಇನ್ನು ಅವಳಿಗೂ ಸ್ಕೂಲ್ ಬೆಳಗ್ಗೆ ಇರುತ್ತಲ್ಲ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದೇಳೋಕ್ಕೆ ಸ್ವಲ್ಪ ಗೋಳಾಡ್ತಾಳೆ. ಮಕ್ಳುಗಳೇ ಅಷ್ಟಲ್ವ, ನಮಗೆ ಎದ್ದೇಳೋಕೆ ಸ್ವಲ್ಪ ಕಷ್ಟ ಅನ್ನಿಸ್ತಿರುತ್ತೆ, ಇನ್ನು ಮಕ್ಳುಗಳು ಎದ್ದೇಳೋ ಕಷ್ಟನೇ ಅಲ್ವಾ. ಹಾಗಾಗಿ ಹಾಗಾಗಿ ಅವಳಿಗೂ ಬೇಗ ಊಟ ಮಾಡಿಸಿ ಮಲಗಿಸ್ಬಿಟ್ರೆ ಬೆಳಗ್ಗೆ ಎದ್ದೇಳೋಕ್ಕೆ ಈಸಿ ಆಗಿಬಿಡುತ್ತೆ ಅಂತ ಅವಳನ್ನು ಅವಳಿಗೂ ಕೂಡ ಊಟ ಮಾಡಿಸಿದ್ದಾಯಿತು. ಇನ್ನು ನನ್ನ ಹಸ್ಬೆಂಡ್ ಕೂಡ ಬಂದರು.
ಅವ್ರಿಗೂ ಕೂಡ ಊಟ ಇವತ್ತು ಲೈಟ್ ವೆಯ್ಟಾಗಿ ಸ್ವಲ್ಪ ಕಾಳುಗಳು, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಕೊಡ್ತಾಯಿದ್ದೀನಿ ಅವ್ರಿಗೆ. ಇನ್ನು ಕಾಳುಗಳಿಗೆ ದಾಳಿಂಬೆ ಎಲ್ಲ ಬಿಡಿಸ್ಬಿಟ್ಟು ಹಾಕ್ಕೊಟ್ರೆ ಕಲರ್ಫುಲ್ಲಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಅಷ್ಟೇ ಒಳ್ಳೆಯದು ಕೂಡ ಅದೂ. ಹಾಗಾಗಿ ಅವ್ರಿಗೆ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನೈಟ್ ಹೊತ್ತು ಊಟ ಸ್ವಲ್ಪ ಲೈಟಾಗಿ ಇರಬೇಕು. ಅಕಸ್ಮಾತ್ ಊಟ ಜಾಸ್ತಿ ಆಯಿತು ಅಂದರೆ ಮಲ್ಗೋಕೆ ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇರುತ್ತೆ. ಅದೇ ಲೈಟ್ ವೆಯ್ಟಾಗಿದ್ದರೆ ಎಷ್ಟೋ ಆರಾಮ ಅನಿಸ್ತಾ ಇರುತ್ತೆ. ಇನ್ನು ಬೇಗನೆ ಕೂಡ ಊಟ ಮಾಡ್ಕೋಬೇಕು. ಇನ್ನು ಮಲ್ಗೋಕ್ಕೆ ಮುಂಚೆ ಒಂದು ಟೂ ಅವರ್ಸ್ ಮುಂಚೆನೇ ಊಟ ಮಾಡ್ಕೋಬೇಕು, ತುಂಬಾ ಒಳ್ಳೆಯದು. ಊಟ ಮಾಡಿದ ತಕ್ಷಣ ಮಲಗ್ಲಿಕ್ಕೆ ಹೋಗಬಾರ್ದು, ಅದು ಒಳ್ಳೆಯದಲ್ಲ. ಇನ್ನು ಊಟ ಮಾಡಿದ ತಕ್ಷಣ ಮಲ್ಕೊಬಿಟ್ರೆ ಅದು ತಿಂದಿದ್ದು ಒಂದು ಸ್ವಲ್ಪ ಅರ್ಗೋದು ಸ್ವಲ್ಪ ಕಷ್ಟ ಅನಿಸ್ತಾ ಇರುತ್ತೆ, ಮತ್ತು ನಿದ್ದೆ ಮಾಡೋಕ್ಕೂ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಊಟ ಮಾಡ್ಕೋತೀವಿ. ಈಗೆಲ್ಲ ಊಟ ಮಾಡೋದು ಸ್ವಲ್ಪ ಲೇಟು, ತಿಂಡಿನೂ ಲೇಟು ಅನಿಸುತ್ತೆ, ಮಧ್ಯಾಹ್ನ ಊಟ ಮಾಡೋದು ಲೇಟು ಎಲ್ಲರೂ. ಹಾಗಾಗಿ ಈಗಿಂದು ಕಾಯಿಲೆಗಳು ಹೆಂಗೆ ಅಂದರೆ ಗ್ಯಾಸ್ಟ್ರಿಕ್ ಎಲ್ಲ ಬೇಗ ಆಗಿಬಿಡುತ್ತೆ. ಊಟನ ಕರೆಕ್ಟ್ ಟೈಮಿಗೆ ಮಾಡಿದ್ರೆ ಯಾವ ಪ್ರಾಬ್ಲಮ್ಮು ಕೂಡ ಬರಲ್ಲ. ಇನ್ನು ನನ್ನ ಹಸ್ಬೆಂಡ್ಗೂ ನಾನು ಹೇಳೋದು ಅಷ್ಟೇ, ಅವರು ಸ್ವಲ್ಪ ಲೇಟ್ ಮಾಡ್ತಾ ಇರ್ತಾರೆ. ನಾನು ಹಿಂಸೆ ಮಾಡಿ ಹಿಂಸೆ ಮಾಡಿ ಊಟ ಮಾಡಿ ಬೇಗ ಅಂತ ಅವ್ರಿಗೆ ಫೋರ್ಸ್ ಮಾಡಿ ಹೇಳ್ತಾ ಇರ್ತೀನಿ. ಅಕಸ್ಮಾತ್ ಅವ್ರು ಬೇಗ ಬಂತು ಅಂದರೆ ಮೂರು ಜನ ಕೂಡ ಎಂಟೂವರೆ ಹಿಂಗೆಲ್ಲ ಊಟ ಮಾಡಿಬಿಡ್ತೀವಿ. ಸ್ವಲ್ಪ ಮಲಗೋದು ಲೇಟ್ ಆದ್ರೂ ಪರವಾಗಿಲ್ಲ, ಊಟ ಬೇಗ ಮಾಡ್ಕೋಬೇಕು, ಅದು ಇಂಪಾರ್ಟೆಂಟು. ಇನ್ನು ಅವರಿಗೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಇನ್ನು ದಾಳಿಂಬೆ ಬಿಡ್ಸಾಕೊಂಡ್ರೆ ಕಾಳುಗಳಿಗೆ ಒಂಥರ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಕಾಳುಗಳು ನೋಡಲಿಕ್ಕೆ. ಆ ಥರ ಕಲರ್ಫುಲ್ಲಾಗಿ ನೋಡ್ತಿದ್ರೆ ಅದನ್ನು ತಿನ್ನಬೇಕು ಅಂತ ಮನಸ್ಸು ಬರುತ್ತೆ. ಇನ್ನು ನಾನು ಕ್ಯಾರೆಟು, ಸೌತೆಕಾಯಿ, ಬಾಳೆಹಣ್ಣು, ಮೊಟ್ಟೆ ಕೂಡ ಬೇಯಿಸ್ಬಿಟ್ಟು ರೆಡಿ ಮಾಡಿಕೊಡ್ತಾಯಿದ್ದೀನಿ ಅವರಿಗೆ. ಇನ್ನು ಡೈಲಿಯ ಮೊಟ್ಟೆನೂ ಅಷ್ಟೇ, ಎರಡು ಆದರೂ ಆಯಿತು, ನಾಲ್ಕಾದರೂ ಆಯಿತು, ತಿಂದರೆ ತುಂಬಾ ಒಳ್ಳೆಯದು. ಮೊಟ್ಟೆನೂ ಕೂಡ ತಿನ್ನಬೇಕು ಅಂತಾರೆ. ನಾನು ಡೈಲಿ ಒಂದೊಂದು ಎರಡೆರಡು ಬೇಯಿಸ್ಕೊಡ್ತೀನಿ. ಊರಿಂದ ನಾಟಿ ಕೋಳಿ ಮೊಟ್ಟೆನೂ ಕೂಡ ತಂದಿದ್ರು, ಅದನ್ನು ಡೈಲಿ ಎರಡೆರಡು ಬೇಯಿಸ್ಕೊಡ್ತೀನಿ. ಇನ್ನು ಬೆಳಗ್ಗೆ ಎದ್ದು ಕಿಚನಲ್ಲೇ ನಮಗೆ ತುಂಬಾ ಕೆಲಸ ಇರುತ್ತೆ. ಅದನ್ನು ನೋಡಿದ ತಕ್ಷಣ ನಮ್ಗೆ ಇಂಟ್ರೆಸ್ಟ್ ಹೋಗ್ಬಾರ್ದಲ್ಲ, ಹಾಗಾಗಿ ಮತ್ತು ಪಾತ್ರೆ ನಾನು ನೈಟ್ ಹೊತ್ತೇ ತಿಂದಿದ್ದೆಲ್ಲ ಕ್ಲೀನ್ ಮಾಡಿಟ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನೈಟ್ ಹೊತ್ತೇ ನಾನು ವಾಶ್ ಮಾಡಿ ಇಟ್ಬಿಡ್ತೀನಿ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಇನ್ನು ಕಿಚನ್ ನೋಡಿದ ತಕ್ಷಣ ಒಂಥರ ಫ್ರೆಶ್ ಆಗಿರುತ್ತೆ ಅನಿಸುತ್ತೆ, ಅಡುಗೆ ಮಾಡಲಿಕ್ಕೂ ತುಂಬ ಖುಷಿ ಅನಿಸುತ್ತೆ. ಹಾಗಾಗಿ ನೈಟ್ ಹೊತ್ತೇ ಕ್ಲೀನ್ ಮಾಡಿಬಿಡ್ತೀನಿ. ಇನ್ನು ದಾಳಿಂಬೆ ಕೂಡ ಬಿಡಿಸಿಟ್ಟಿದ್ದೀನಿ ಧನ್ವಿಗೆ ಬೆಳಗ್ಗೆ ಸ್ನ್ಯಾಕ್ಸಿಗೆ ಹಾಕ್ಕೊಡ್ಲಿಕ್ಕೆ. ಇನ್ನು ದ್ರಾಕ್ಷಿ ಬಾದಾಮಿನ ನೆನೆಸಿಟ್ಕೋತೀವಿ ನಾವಿಬ್ಬರು ಮಾರ್ನಿಂಗ್ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ತಿನ್ನಲಿಕ್ಕೆ. ಇನ್ನು ಸ್ವಲ್ಪ ನನಗೆ ದಾಳಿಂಬೆ ಬಿಡಿಸೋದಂದರೆ ಸ್ವಲ್ಪ ಕಷ್ಟ, ಹಾಗಾಗಿ ನೈಟ್ ಹೊತ್ತೇ ಬಿಡಿಸ್ಬಿಟ್ಟು ಇಟ್ಟಿರ್ತೀನಿ ಅವಳಿಗೆ ಹಾಕ್ಕೊಡ್ಲಿಕ್ಕೆ. ಇನ್ನು ಅವ್ರಿಗೂ ಸಹ ಬೇಕಾಗಿರುತ್ತಲ್ಲ, ಅದಕ್ಕೂ ಸಹ ಹಾಕ್ಕೊಂಡಿರ್ತೀನಿ. ಇನ್ನು ಅಕಸ್ಮಾತ್ ಏನಾದ್ರು ಗ್ಯಾಸ್ಟ್ರಿಕ್ ಆಗಿದ್ದರೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಬಿಟ್ಟು ನಿಂಬೆಹಣ್ಣು ಸೇರಿಸ್ಕೊಂಡು ಕುಡಿದ್ರೆ ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಅಕಸ್ಮಾತ್ ಏನಾದ್ರು ಗ್ಯಾಸ್ಟ್ರಿಕ್ ಆದರೆ ನಾನು ಈ ಥರ ಮಾಡ್ಕೊಂಡು ಕುಡಿತೀನಿ. ಬಿಸಿನೀರು ಕಾಯಿಸ್ಬಿಟ್ಟು ಜಾಸ್ತಿ ಬಿಸಿ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಇದು ಕರೆಂಟ್ ಸ್ಟವಲ್ಲಿ ಇಟ್ಬಿಟ್ಟಿದ್ನಲ್ಲ, ಅಬ್ಸರ್ವ್ ಮಾಡಲಿಲ್ಲ, ಸ್ವಲ್ಪ ಜಾಸ್ತಿ ಬಿಸಿ ಆಗಿಬಿಡ್ತು. ಇನ್ನು ನಿಂಬೆಹಣ್ಣು ಹಾಕೋಬಿಟ್ಟು ಸ್ವಲ್ಪ ಅದಕ್ಕೆ ಉಪ್ಪನ್ನ ಸೇರಿಸ್ಕೊಂಡು ಕುಡಿತೀನಿ, ಪರವಾಗಿಲ್ಲ ಅನಿಸ್ತಿರುತ್ತೆ.
ಹಾಗಾಗಿ ನಾನು ಈ ಥರ ಮಾಡ್ಕೋತೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ಥರ. ಗ್ಯಾಸ್ಟ್ರಿಕ್ ಏನಾದ್ರು ಇದ್ದರೆ, ಅಕಸ್ಮಾತ್ ನಿಮ್ಗೇನಾದ್ರು ಗ್ಯಾಸ್ಟ್ರಿಕ್ ಇದ್ದರೆ ಬಿಸಿನೀರಿಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ಕುಡ್ದು ನೋಡಿ, ಕಡಿಮೆ ಆಗುತ್ತೆ. ನಾನು ಇದೇ ಥರ ಟ್ರೈ ಮಾಡೋದು. ಗ್ಯಾಸ್ಟ್ರಿಕ್ ಏನಾದರೂ ಜಾಸ್ತಿ ಆಗಿದ್ದರೆ ನನಗೆ ಪರವಾಗಿಲ್ಲ ಅನಿಸುತ್ತೆ ನಿಂಬೆಹಣ್ಣು ಹಾಕೊಂಡು ಕುಡಿದ್ರೆ. ನಿಂಬೆಹಣ್ಣು ಎಲ್ಲದಕ್ಕೂ ಒಳ್ಳೆಯದೇ, ತಂಪು ಕೂಡ, ಮತ್ತು ಗ್ಯಾಸ್ಟ್ರಿಕ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಇನ್ನು ಹೌದು, ಅವರು ಕೂಡ ಊಟ ಮಾಡ್ತಿದ್ದಾರೆ. ಇನ್ನು ನಾನೆಲ್ಲ ಕ್ಲೀನ್ ಮಾಡಿ ಇನ್ನು ಮಲ್ಕೋಬೇಕು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.